ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು, ನಾವು ಪ್ರೆಸೆಂಟ್ ಇರೋ ಮನೆಗೆ ಒಂದು ಜಾಯಿಂಟ್ ಫ್ಯಾಮಿಲಿ ಇರುತ್ತೆ. ಅಣ್ಣ ತಮ್ಮಂದ್ರೆಲ್ಲ ಒಂದೇ ಮನೇಲಿ ವಾಸ ಆಗಿರ್ತೀರಿ. ಮದುವೆ ಆಯಿತು, ಮತ್ತು ಮಕ್ಕಳಾದರು, ಮತ್ತು ಅವರೆಲ್ಲ ದೊಡ್ಡವ್ರು ಆಗ್ತಾ ಆಗ್ತಾ ನಮ್ಮ ಮನೆ ಸಾಲೋದಿಲ್ಲ. ಏನೋ ಒಂದು ಭಿನ್ನಾಭಿಪ್ರಾಯ ಇರ್ಬೋದು, ಇಲ್ಲ ಚೆನ್ನಾಗಿದ್ದಂಗೆ ಬೇರೆ ಬೇರೆ ಆಗೋಣಪ್ಪ ಅಂತ ಎಷ್ಟೋ ಫ್ಯಾಮಿಲಿಗಳು ಚೆನ್ನಾಗಿದ್ದಾಗೇ ಡಿವೈಡ್ ಆಗ್ತಾರೆ. ಈಗ ಇರೋ ಅಂಥ ಒಂದು ಮನೆಯಲ್ಲಿ ಸುಮಾರು ಜನ ಡಿವೈಡ್ ಮಾಡ್ಕೊಂಡಾಗ ಒಬ್ಬರು ಚೆನ್ನಾಗಾಗ್ತಾರೆ, ಒಬ್ಬರು ಚೆನ್ನಾಗಿ ಆಗೋದಿಲ್ಲ. ಪಾಪ ಒಬ್ಬರು ಏಳು ಬೀಳೋ ಥರ ಆಗ್ಬಿಡ್ತಾರೆ. ಆವಾಗ ಅವ್ರಿಗೆ ಯಾವ ಥರ ಪ್ರಾಬ್ಲಮ್ ಆಗುತ್ತೆ, ಅವ್ರು ಯಾವ ಥರ ಮನೇನ ಡಿವೈಡ್ ಮಾಡ್ಕೊಬೇಕು ಅನ್ನೋದನ್ನು ಇವತ್ತಿನ ವಿಷಯದಲ್ಲಿ ತಿಳ್ಕೊಳ್ಳೋಣ. ನೋಡ್ರಿ, ಇವತ್ತು ಡೈರೆಕ್ಷನ್ ಚೇಂಜ್ ಮಾಡಿದ್ದೀನಿ ಬೋರ್ಡ್ದು. ಇದು is to, north, west, south. ನೋಡಿ, ಪೂರ್ವ ಈಶಾನ್ಯದಲ್ಲಾಗಲಿ ಇಲ್ಲ ಉತ್ತರ ಈಶಾನ್ಯದಾಗಲಿ ಒಂದು ಡೋರ್ ಬರುತ್ತೆ. ಮಾಮೂಲಿ ಅಗ್ನಿ ಮೂಲೆಯಲ್ಲಿ ಒಂದು ಅಡುಗೆ ಮನೆ ಇರುತ್ತೆ. ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮು, ಇನ್ನೊಂದು ಬೆಡ್ರೂಮ್ ಪಕ್ಕದಲ್ಲಿರುತ್ತೆ. ಸೊ ನಾರ್ತ್ ಪೂರ್ತಿ ಖಾಲಿ ಇರುತ್ತೆ, ತುಂಬ ಚೆನ್ನಾಗಿರ್ತಾರೆ ಆ ಮನೆಗೆ. ಡಿವೈಡ್ ಆಗ್ತಿದ್ದಂಗೆ ಅಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಒಬ್ಬರು ಚೆನ್ನಾಗಿರ್ತಾರೆ, ಒಬ್ಬರು ಚೆನ್ನಾಗಿರಲ್ಲ. ಯಾರು ಚೆನ್ನಾಗಿರ್ತಾರಪ್ಪ ಅಂದರೆ ನೋಡಿ, ಈ ನಾರ್ತು ಈಸ್ಟ್ ಕಾರ್ನರ್ ಬಂದವರು ತುಂಬ ಚೆನ್ನಾಗಿರ್ತಾರೆ. ಈ is to ಮತ್ತು ಸೌತ್ ಕಾರ್ನರ್ ಬಂದವರು ಅವ್ರಿಗೆ ಎಫೆಕ್ಟ್ ಆಗಿಬಿಡುತ್ತೆ. ಆಲ್ಮೋಸ್ಟ್ ಈ ಕಡೆ ಎಲ್ಲಾದರೂ ತಮ್ಮಂದ್ರೆ ತೊಗೊತಾರೆ ನಾರ್ತ್ ಈಸ್ಟ್ ಕಾರ್ನರು. ಸೌತ್ಗೆ ಅಣ್ಣನ್ ಬಿಡ್ತಾರೆ, ದೊಡ್ಡವರು ಈ ಕಡೆ ಇರಬೇಕು ಅಂತ ಸೌತ್ಗೆ ಅಣ್ಣನ್ ಬಿಡ್ತಾರೆ. ಅವಾಗ ಪಾಪ ಈ ಕಡೆ ಯಾರು ಸೌತಲ್ಲಿ ಯಾರು ಇರ್ತಾರೆ ಅವ್ರಿಗೆ ಹೊಡ್ತಾ ಬೀಳುತ್ತೆ. ಈ ಡಿವೈಡ್ ಮಾಡ್ಕೊಳೋವಾಗ ಇಬ್ಬರು ಚೆನ್ನಾಗಿರ್ಬೇಕು ನಮಗೆ, ಅಣ್ಣ ಆದವರು ಚೆನ್ನಾಗಿರ್ಬೇಕು, ತಮ್ಮ ಆದವರು ಚೆನ್ನಾಗಿರ್ಬೇಕು. ಪಾಪ ಈಗ ತಂದೆ ತಾಯಿ ಏನಪ್ಪ ಆಸೆ ಅಂದರೆ ಇಬ್ಬರು ಮಕ್ಕಳು ಚೆನ್ನಾಗಿರಲಿ, ಯಾರೇ ಒಬ್ಬರು ಕೆಟ್ಟೋದ್ರು ತಂದೆ ತಾಯಿಗೆ ನೋವೇನೆ. ಹಾಗಾಗಿ ಇಬ್ಬರೂ ಯಾವ ಥರ ಇದನ್ನ ಡಿವೈಡ್ ಮಾಡ್ಕೊಬೋದು ಅನ್ನೋದನ್ನ ತಿಳಿಸ್ತೀನಿ. ಈಗ ನಾನು ಮಾಡಿರ್ತಕ್ಕಂಥ ಡ್ರಾಯಿಂಗು, ನಾನು ಒಂದು ಮನೆ ಇದ್ದಿದ್ದನ್ನ ಅವರು ಅಣ್ಣ ತಮ್ಮಂದರು ಡಿವೈಡ್ ಆದಾಗ ನಾನೇ ನಿಂತು ಮಾಡಿಸಿರೋಂಥ ಮನೆ. ನಿಮಗೆ ಅದೇನಾದರೂ ಆ ಥರ ಇರೋ ಮನೆ ನೋಡ್ಬೇಕನ್ಸಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡ್ಬೋದು. ಮತ್ತು ಸುಮಾರು ಜನ ಫೋನ್ ಮಾಡಿಬಿಟ್ಟು ಸರ್ ಸೈಟ್ ವಿಸಿಟಿಂಗ್ ಮಾಡ್ತೀರಾ ಅಂತ ಕೇಳ್ತಾಯಿದ್ದೀರಾ. ನನ್ನ ಕೆಲಸನೇ ಅದು. ನೀವು ಬೆಂಗಳೂರಲ್ಲಿರಲಿ, ಬೆಂಗಳೂರಿಂದ ಹೊರಗಡೆ ಇರಲಿ, ಎಷ್ಟೇ ದೂರದಲ್ಲಿದ್ರೂ ನಾನು ಬಂದು ನಿಮ್ಮ ಮನೆ ನೋಡಿ ನಿಮಗೆ ಸರಿಪಡಿಸಿ ಬರೋ ಅಂಥ ಜವಾಬ್ದಾರಿ ನಂದು. ನೀವು ಯಾರು ಸರಿಪಡಿಸ್ಕೊತೀರೋ ಅವರು 3 ತಿಂಗಳೊಳಗಡೆ ನಿಮ್ಗೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ, ಈಗ ಒಂದು ಮನೆ ಇರೋಂಥ ಮನೆ ಅಣ್ಣ ತಮ್ಮಂದರು ಡಿವೈಡ್ ಮಾಡಿಕೊಂಡು ಎಲ್ಲ ತಪ್ಪು ಮಾಡಿರ್ತೀರ. ಅದಕ್ಕೆ ಈಗ ಆ ಥರ ಇರ್ತಕ್ಕಂಥ ಮನೆ ಯಾವ ಥರ ಡಿವೈಡ್ ಮಾಡ್ಕೊಬೇಕು ಅನ್ನೋದನ್ನು ಇವಾಗ ನಾನು ತೋರಿಸ್ತೀನಿ. ನೋಡ್ರಿ, ಇದು ಪೂರ್ವ ಈಸ್ಟ್. ನೋಡ್ರಿ, ಪೂರ್ವ ಮತ್ತು ಉತ್ತರ ಎರಡೂ ಕಡೆಯಿಂದ ಮನೆ ಒಳಗಡೆಗೆ ಗಾಳಿ ಬೆಳಕು ಬರಬೇಕು. ಆಗ ಆ ಮನೆಯಲ್ಲಿರ್ತಕ್ಕಂಥವ್ರು ತುಂಬ ಚೆನ್ನಾಗಿರ್ತಾರೆ. ಮತ್ತು ಯಾವುದೇ ಮೂಲೆ ಆಚೆ ಬೆಳಿಬಾರ್ದು, ಯಾವುದೇ ಮೂಲೆ ಒಳಗಡೆ ಕಟ್ಟಾಗಬಾರ್ದು. ನಮಗೆ ದೇವಮೂಲೆ ಕೆಲವ್ರು ಏನು ಮಾಡ್ತಾರೆ, ದೇವಮೂಲೆ ಬೆಳೆಸಿದ್ರೆ ಒಳ್ಳೇದು ಅಂತ ಪೋರ್ಟಿಕ ದೇವಮೂಲೆ ಮಾತ್ರ ಆಚೆ ತೊಗೊಂಡ್ಬಿಡ್ತಾರೆ. ಪೋರ್ಟಿಕನ ದೇವಮೂಲೆ ಮಾತ್ರ ಆಚೆ ತೊಗೊಂಡ್ರೆ ಏನಾಗುತ್ತೆ ಅಂದರೆ, ಇಂಜಿನಿಯರು ದೇವಮೂಲೆ ಬೆಳೆಸೋ ಬರದಲ್ಲಿ ಪೋರ್ಟಿಕ ನಾವು ಆಚೆ ತೊಗೊಂಡಾಗ 4ರಿಂದ 5 ಟನ್ ಭಾರ ಎಕ್ಸ್ಟ್ರಾ ಬೀಳುತ್ತೆ ದೇವಮೂಲೆಯಲ್ಲಿ. ಅದನ್ನು ಗಮನದಲ್ಲಿ ಇಟ್ಕೊಬೇಕು. ನಾವು ದೇವಮೂಲೆ ಬೆಳೆಸೋ ಬರದಲ್ಲಿ ಭಾರ ಆಗ್ತಾ ಇದ್ದೀನಿ ಅನ್ನೋದನ್ನು ಇಂಜಿನಿಯರು ಗಮನಿಸೋದಿಲ್ಲ. ಇದು ನಿಮ್ಮ ಗಮನಕ್ಕಿರಲಿ. ಈಗ ಅಣ್ತಮ್ಮಂದ್ರು ನೋಡ್ರಿ, ಟೋಟಲ್ ಮನೇಲಿ ಏನು ಮಾಡಿದ್ದೀನಿ ಅಂದರೆ ನೋಡ್ರಿ, ಇದು ನಾರ್ತು ಪೋರ್ಟಿಕಾ, ಮೇಲೆ ಹೋಗೋದಕ್ಕೆ ಸ್ಟೇರ್ ಕೇಸು, ಸ್ಟೇರ್ ಕೇಸ್ ಕೆಳಗಡೆ ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ಒಂದು ಟಾಯ್ಲೆಟ್ ರೂಮ್ ಮಾಡಿದ್ರಿ. ಇದು ಪೂರ್ತಿ ಪ್ಯಾಸೇಜ್ ನಾರ್ತು, ಅವ್ರಿಗೆ ಗಾಳಿ ಬೆಳಕು ಬಂತು ನೋಡ್ರಿ. ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಟ್ಟಿದ್ದೀರಿ, ಒಂದು ವಿಂಡೋ, ಅದ್ರ ಪಕ್ಕದಲ್ಲಿ ಚಿಕ್ಕದಿದು ಪ್ಯಾಸೇಜು, ಮತ್ತು ಇದು ಹಾಲ್ ಬರುತ್ತೆ. ಹಾಲಲ್ಲಿ ಎರಡು ವಿಂಡೋ, ನಿಮಗೆ ಜಾಗ ಇದ್ದರೆ ಎರಡು ಕೊಡಿ, ಇಲ್ಲ ಅಂದರೆ ಒಂದು ಕೊಡ್ಬೋದು. ಮತ್ತು ಈ ಕಡೆ ಬಂದರೆ ಇದೊಂದು ಚಿಕ್ಕದ ಪ್ಯಾಸೇಜ್ ಆದಮೇಲೆ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಈಶಾನ್ಯದಲ್ಲೇ ಶಿಂಕ್ ಬರಬೇಕು. ಕೆಲವರೆಲ್ಲ ಏನು ಮಾಡ್ತಾ ಇದ್ದಾರೆ, ನೈಋತ್ಯದಲ್ಲಿ ಮಾಡ್ತಾ ಇದ್ದಾರೆ ಅಡುಗೆ ಮನೆಗೆ. ಇಲ್ಲ, ಈಶಾನ್ಯದಲ್ಲೇ ಶಿಂಕ್ ಬರಬೇಕು. ಮತ್ತು ಪೂರ್ವ ಆಗ್ನೇಯದಲ್ಲಿ ಸ್ಟವ್ ಬಂತು ನೋಡಿ. ಶಿಂಕ್ ಮೇಲೆ ಒಂದು ವಿಂಡೋ ಕೊಟ್ಟಿದ್ದೀರಿ, ಇಲ್ಲಿ ಪೂರ್ವಕ್ಕೆ ಒಂದು ವಿಂಡೋ ಕೊಟ್ಟಿದ್ದೀರಿ. ನಿಮ್ಗೆ ಜಾಗ ಇದ್ದರೆ, ಅನುಕೂಲ ಇದ್ದರೆ ಎರಡು ಕೊಡ್ಬೋದು. ಪೂರ್ವದಿಂದ ಉತ್ತರದಿಂದ ಗಾಳಿ ಬೆಳಕು ಎಷ್ಟು ಬರುತ್ತೆ ಅಷ್ಟು ಚೆನ್ನಾಗಿರ್ತಾರೆ. ಮತ್ತು ಇದು ಸ್ಟೋರ್ ರೂಮು, ಇದು ಮಾಸ್ಟರ್ ಬೆಡ್ರೂಮು. ಸೊ ಇದು ಸೆಕೆಂಡ್ ಬೆಡ್ರೂಮು. ಸೆಕೆಂಡ್ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಕಂಪಲ್ಸರಿ ಬರಲೇಬೇಕು. ಇದು ಈ ನಾರ್ತ್ ಅಂದರೆ ಅಣ್ಣ ತಮ್ಮಂದ್ರೆ ಡಿವೈಡ್ ಮಾಡೋದು ಹೆಂಗೆ ಅಂದರೆ, ನಾರ್ತಲ್ಲಿ ತಮ್ಮ ಇರ್ತಾನೆ, ಸೌತಲ್ಲಿ ಅಣ್ಣ ಇರ್ತಾರೆ. ನೋಡ್ರಿ, ಇವ್ರಿಗೆ ನಾರ್ತ್ ಇಷ್ಟು ಎರಡು ಕ್ಲೀನಾಗಿ ಗಾಳಿ ಬೆಳಕು ಬರ್ತಾ ಇದೆ ನೋಡ್ರಿ. ಅಣ್ಣ ಅದನ್ನು ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಟ್ಬಿಟ್ಟು ಮಾಮೂಲಿ ಹಾಲು, ಒಂದು ಪ್ಯಾಸೇಜು, ಹಾಲು, ರೂಮು, ಅಡುಗೆ ಮನೆ ಮಾಡ್ಕೊಂಡ. ಅವಾಗ ಏನಾಗುತ್ತೆ, ಅವ್ರಿಗೆ ಉತ್ತರದಿಂದ ಗಾಳಿ ಬೆಳಕು ಬರಲ್ಲ. ಅವ್ರೇನು ಹೇಳ್ತಾರೆ, ಸರ್ ಪೂರ್ವ ಈಶಾನ್ಯದಲ್ಲಿ ನಮಗೆ ಬಾಗಿಲು ಬಂತಲ್ಲ ಅಂತಾರೆ. ಆದರೆ ಉತ್ತರದಲ್ಲಿ ತಮ್ಮ ಮನೆಗೆ ಅಟ್ಯಾಚ್ ಆಗಿ ಕಟ್ಕೊಂಡ್ಬಿಡ್ತೀವಿ ನಾವು ಎಲ್ಲರೂ. 99%, 99.99% ಇದೇ ಥರ ಮನೆ ಮಾಡ್ತಾ ಇರೋದು. ಅಣ್ಣ ತಮ್ಮಂದ್ರೆ ಡಿವೈಡ್ ಆಗ್ತಾ ಇರೋದು. ಸೊ ಅಣ್ಣ ಆದವನಿಗೆ ಉತ್ತರದಿಂದ ಗಾಳಿ ಬೆಳಕು ಬರಲ್ಲ. ಸರ್ ನಮ್ಮ ತಮ್ಮನ ಮನೆ ಇದೆ ಅಂತ ಹೇಳ್ತಾರೆ ಅವರು. ಹೌದು, ತಮ್ಮನ ಮನೆ ಇದೆ, ಇಲ್ಲ ಅಂತ ಹೇಳಲಿಲ್ಲ. ಆದರೆ ಉತ್ತರದಿಂದ ಗಾಳಿ ಬೆಳಕು ಬಂದಿಲ್ಲ ಅಂದರೆ ಅಲ್ಲಿ ಫೈನಾನ್ಷಿಯಲಿ ಸ್ಟಾಪ್, ಪೂರ್ತಿ ಹಣಕಾಸು ವ್ಯವಹಾರ ಪೂರ್ತಿ ಝೀರೋ ಆಗೋಗ್ತದೆ. ಅಲ್ಲಿಗೆ ಆ ಮನೆ ಯಜಮಾನ ಸತ್ತ ಅಂತ ಅರ್ಥ. ಯಾವಾಗ ಉತ್ತರದಿಂದ ಗಾಳಿ ಬೆಳಕು ಬಂದಿಲ್ಲ ಅಂದಾಗ. ಆಗ ನಾವೇನು ಮಾಡ್ಕೊಬೇಕು, ನಿಮ್ಗೆ ಏನೊಂದು ಸ್ವಲ್ಪ ಜಾಗ ಅಲ್ಲಿ ನಾವು ಉಳಿಸ್ಕೊಬೇಕು. ಆ ಸ್ವಲ್ಪ ಜಾಗಕ್ಕೋಸ್ಕರ ಉಳಿಸ್ಕೊಂಡಿರ ನೀವು ಪೂರ್ವ ಈಶಾನ್ಯದಲ್ಲಿ ಡೋರ್ ಕೊಟ್ಕೊಂಡ್ಬಿಟ್ಟು ತಮ್ಮನ ಮನೆಗೆ ಅಟ್ಯಾಚ್ ಆಗಿ ಮಾಡ್ಕೊಂಡ್ಬಿಡ್ತೀರಾ. ಎಲ್ಲಾರು ಸೆಂಟ್ರ ಒಂದು ಗೋಡೆ ಹಾಕಿದ್ರೆ ಮುಗ್ದೋಯ್ತು. ಆ ತಮ್ಮ ಆ ಕಡೆಯವರೇ ಈ ಕಡೆಯವರೇ ಅಂತ. ಮೊನ್ನೆ ಗುಬ್ಬಿಯಿಂದ ಒಬ್ಬ ಹೆಣ್ಮಗು ಫೋನ್ ಮಾಡಿತ್ತು, ಸರ್ ನಾವು ಸೌತ್ಗಿದ್ದೀರಿ, ನಮ್ಮ ಮೈದ ತುಂಬ ಚೆನ್ನಾಗವ್ರೆ, ನಾವು ಪೂರ್ತಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ತಾ ಇದೀವಿ ಅಂತ. ಮೇಡಮ್ ನಿಮ್ಮ ಯಜಮಾನ್ರಿಗೆ ಎಫೆಕ್ಟ್ ಆಗುತ್ತೆ ಈಗ ಅಂದರೆ, ಅವ್ರು ಮುಂಚೆಯಿಂದ ಹಂಗೆ ಇದ್ದಾರೆ ಸರ್, ಏನಿಲ್ಲ ಯಜಮಾನ್ಕೆ ಎಲ್ಲ ನಂದು ಅಂದರು. ನಾರ್ತಿಂದ ಗಾಳಿ ಬೆಳಕು ಬಂದಿಲ್ಲ ಅಂದರೆ ಯಜಮಾನ ಸತ್ತ ಅಂತ ಅರ್ಥ. ಯಾವುದೇ ಕಾರಣಕ್ಕೂ ನೀವು ಸ್ವಂತ ಪ್ರಾಪರ್ಟಿ ಸೇಲ್ ಮಾಡಿದ್ರು ನಿಮಗೆ ಅಮೌಂಟ್ ಬರಲ್ಲ. ಬ್ರೋಕರು ಅಣ್ಣನ ಎತ್ಕೊಂಡು ಹೋಗ್ಬಿಡ್ತಾನೆ. ಯಾರಿಗೆ? ಉತ್ತರದಿಂದ ಗಾಳಿ ಬೆಳಕು ಬರ್ದಿದ್ದವ್ರಿಗೆ. ಈಗ ಸಪೋಸ್ ನೀವು ನನಗೆ ದುಡ್ಡು ಕೊಟ್ಟಿದ್ದೀರಾ, ನನ್ನ ಜೋಬಲ್ಲಿ ದುಡ್ಡಿದೆ, ನಿಮ್ಗೆ ಕೊಡೋಕೆ ಬಂದಿದ್ದೀನಿ, ನಿಮ್ಮ ಮನೇಲಿ ನಾನು ಕೂತಿದ್ದೀನಿ, ಆದರೂ ಈ ಉತ್ತರ ಬ್ಲಾಕ್ ಆಗಿದ್ರೆ ಆ ಅಮೌಂಟು ನಿಮ್ಗೆ ಕೊಡಿಸಲ್ಲ ಆ ಮನೆ. ಯಾಕೆಂದರೆ ಈಗ ನಾನು ನಿಮ್ಮ ಹತ್ರ ದುಡ್ಡು ಸಾಲ ಇಸ್ಕೊಂಡಿರೋ ಕೊಡೋಕೆ ಬಂದಿದ್ದೀನಿ, ಆ ಮನೆ ನಿಮ್ಗೆ ಕೊಡ್ಸಲ್ಲ. ಅಂದರೆ ಉತ್ತರ ಬ್ಲಾಕ್ ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ನೀವು ಅಮೌಂಟನ್ನ ನೋಡೋಕೆ ಆಗಲ್ಲ. ಹಾಗಾಗಿ ಈ ಅಣ್ಣ ಆದಂಥವ್ರು ಏನು ಮಾಡ್ಬೇಕಂದ್ರೆ ಉತ್ತರದಿಂದ ಗಾಳಿ ಬೆಳಕು ಬರೋ ಥರ ಮಾಡಬೇಕು. ನಿಮ್ಮ ಪ್ರಶ್ನೆ ಏನಪ್ಪ ಅಂದರೆ ಉತ್ತರಕ್ಕೆ ತಮ್ಮ ಮನೆ ಇದೆಯಲ್ಲ ಅಂತ ನೀವು ಕೇಳೋದು. ನಾನು ಏನು ಹೇಳ್ತೀನಪ್ಪ ನಿಮಗೆ ಅಂದರೆ, ನೋಡ್ರಿ, ಇಲ್ಲಿ 6 ಅಡಿ ಗ್ಯಾಪ್ ಬಿಡಬೇಕು. ತಮ್ಮ ಮನೆ ಆದಮೇಲೆ 6 ಅಡಿ ಗ್ಯಾಪ್ ಕೊಟ್ಟು ಪೂರ್ತಿ ಇನ್ನೊಂದು ಗೋಡೆ ತೊಗೊಬೇಕು. ಇಲ್ಲಿ ಏನೇ ಗೋಡೆ ಇರಲಿ ಮಧ್ಯೆ ಇದನ್ನೆಲ್ಲ ಕಟ್ ಮಾಡಾಕ್ಬೇಕು. 6 ಅಡಿ ನಮಗೆ ಗ್ಯಾಪ್ ಬೇಕು. ಅವಾಗ ಏನು ಮಾಡಬೇಕು ನಾವು ನೋಡ್ರಿ, ಇಲ್ಲಿ ಒಂದು ಗೇಟ್ ಥರ ಇಟ್ಕೊಬೇಕು ಈ ಪ್ಯಾಸೇಜ್ಗೆ ಹೋಗೋಕ್ಕೆ. ಆಲ್ರೆಡಿ ಗ್ಯಾಪ್ ಕೊಟ್ಟಿರ್ತೀರಲ್ವಾ ನೋಡ್ರಿ, ಇದೆಲ್ಲ ಪೋರ್ಟಿಕ್ ಆಗೇ ಇರುತ್ತೆ. ಇದು ತಮ್ಮನ ಮನೆ ಪೋರ್ಟಿಕ ಈಸ್ಟು, ಇದು ನಾರ್ತ್ ಆಯಿತು. ನಿಮಗೆ ನಾರ್ತ್ ತಮ್ಮನ ಮನೆ ಅಡ್ಡ ಬರುತ್ತೆ. ಇಲ್ಲಿ 6 ಅಡಿ ಗ್ಯಾಪ್ ಕೊಟ್ಟು ಇನ್ನೊಂದು ಗೋಡೆ ಹಾಕ್ಕೊಬೇಕು. ಇಲ್ಲಿ ಒಂದು ಗ್ರಿಲ್ ವರ್ಕೋ ಗೇಟೋ ಏನಾನೋ ಒಂದು ಇಟ್ಕೊಂಡು ಇದ್ರ ಆಪೋಸಿಟ್ ಇಲ್ಲಿ ಗೋಡೆ ಓಪನ್ ಮಾಡಬೇಕು ಪಶ್ಚಿಮಕ್ಕೆ. ಇಲ್ಲಿ ಓಪನ್ ಮಾಡ್ಕೊಂಡು ಇಲ್ಲಿ ಒಂದು ವಿಂಡೋ ಥರ, ಅಂದರೆ ಗ್ರಿಲ್ ವರ್ಕು, ಗಾಳಿ ಬೆಳಕು ಬರೋ ಥರ ಬಿಡಬೇಕು. ಇಲ್ಲೂ ಅಷ್ಟೇ ಗ್ರಿಲ್ ವರ್ಕ್ ಮಾಡ್ಕೊಂಡಾಗ ಗಾಳಿ ಬೆಳಕು ಈ ಜಾಗದಿಂದ ಒಳಗಡೆ ಬಂತು ಈ 6 ಅಡಿ ಪ್ಯಾಸೇಜ್ಗೆ. ಯಾವಾಗ ಈ 6 ಅಡಿ ಪ್ಯಾಸೇಜ್ ಗಾಳಿ ಬೆಳಕು ಬರುತ್ತೆ ನೋಡ್ರಿ, ಉತ್ತರ ಈಶಾನ್ಯದಲ್ಲಿ ಡೋರ್ ಕೊಟ್ಕೊಬೇಕು. ಅವಾಗ ಅದು ಉಚ್ಚ ಸ್ಥಾನ ಆಯಿತು. ಸೇಮ್ ಒಂದು ಪ್ಯಾಸೇಜು, ಹಾಲು, ರೂಮು, ಪಶ್ಚಿಮ ವಾಯುವ್ಯ ಮತ್ತು ಉತ್ತರ ವಾಯುವ್ಯದಲ್ಲಿ ನಮಗೆ ಟಾಯ್ಲೆಟ್ ರೂಮ್ ಬಂತು. ಸೊ ಈ 6 ಅಡಿ ಪ್ಯಾಸೇಜ್ ಏನಿರುತ್ತೆ ಇಲ್ಲಿ ವಿಂಡೋ ಕೊಟ್ಕೊಬೇಕು ನೀವು. 4, 6, 8 ನಿಮ್ಮ ಅನುಕೂಲ. ಉತ್ತರದಿಂದ ಗಾಳಿ ಬೆಳಕು ಎಷ್ಟು ಬರುತ್ತೆ ಅಷ್ಟು ಚೆನ್ನಾಗಿರ್ತೀರಾ. ಯಾವಾಗ ಈ ಪ್ಯಾಸೇಜ್ ಬಂದ್ಬಿಡುತ್ತೆ ನಿಮಗೆ ಕಿಟಕಿಗಳು ಇಟ್ಕೊಳಕ್ಕೆ ನಿಮ್ಗೆ ಅಲ್ಲಿ ಜಾಗ ಸಿಕ್ತು. ಇಲ್ಲಿ ಗ್ರಿಲ್ಲರ್ ಕೊಟ್ರೆ ಇದು ಗ್ಲಾಸ್ ಹಾಕ್ಬಾರ್ದು, ಬರೀ ಗ್ರಿಲ್ಲು. ಇಲ್ಲಿ ಆಪೋಸಿಟ್ ಅಷ್ಟೇ ಪಶ್ಚಿಮದಲ್ಲಿ ಗ್ರಿಲ್ ಕೊಟ್ಬಿಟ್ರೆ ಈ ಜಾಗಕ್ಕೆ ಗಾಳಿ ಬರುತ್ತೆ. ಗಾಳಿ ಮತ್ತು ಬೆಳಕು ಈ ಜಾಗದಿಂದ ಒಳಗಡೆ ಬಂದ ತಕ್ಷಣ ನಮಗೇನಾಗುತ್ತೆ, ಈ ಮನೆಗೆ ಉತ್ತರದಿಂದ ಗಾಳಿ ಬೆಳಕು ಬಂದಂಗಾಯ್ತು. ಸೊ ಉತ್ತರದಿಂದ ಗಾಳಿ ಬೆಳಕು ಬಂತು ಅಂದ್ರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಆದ್ರಿ ಅಂತ ಅರ್ಥ. ಉತ್ತರ ಬ್ಲಾಕ್ ಆಯ್ತು ಅಂದ್ರೆ ಅಲ್ಲಿ ಮುಗೀತು ನಿಮ್ ಕತೆ. ನೋಡಿ, ನೀವು ಉತ್ತರಕ್ಕೆ ತಮ್ಮನ ಮನೆಗೆ ಅಟ್ಯಾಚ್ ಆಗಿ ಕಟ್ಬಿಟ್ಟು, ಸರ್ ಈಶಾನ್ಯದಲ್ಲೇ, ಪೂರ್ವ ಈಶಾನ್ಯದಲ್ಲೇ ಮೇನ್ ಡೋರ್ ಇದೆ, ಆಗ್ನೇಯದಲ್ಲೇ ಅಡುಗೆ ಮನೆ ಇದೆ, ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಇದೆ, ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ ಅಂತ ಹೇಳಿದ್ರು ಉತ್ತರದಿಂದ ಗಾಳಿ ಬೆಳಕು ಬಂದಿಲ್ಲ ಅಂದಮೇಲೆ ಅಲ್ಲಿ ಮುಗೀತು, ಫೈನಾನ್ಷಿಯಲಿ ಸ್ಟ್ರಕ್ ಆಯ್ತು. ನೀವು 6 ಅಡಿ ಜಾಗ ಬಿಟ್ಟು ನೀವು ಉತ್ತರದಿಂದ ಗಾಳಿ ಬೆಳಕು ಬರೋ ಥರ ಕ್ರಿಯೇಟ್ ಮಾಡ್ಕೊಂಡ್ರೆ ನಿಮಗೆ ಈ ಏನು 6 ಅಡಿ ನಿಮ್ಗೆ ವೇಸ್ಟ್ ಆಗಲ್ಲ, ಅದು ನಿಮ್ಗೆ ಒಳ್ಳೇದು. ಅದು ಉತ್ತರ ಖಾಲಿ ಇದ್ದಾಗ ಯಾವಾಗ ಈ 6 ಅಡಿ ಜಾಗದಿಂದ ಉತ್ತರಕ್ಕೆ ಗಾಳಿ ಬೆಳಕು ಬಂತು ಅಂದ್ರೆ ನೀವು 6,000 ಅಡಿ ಬೇಕಾದ್ರೂ ತಗೊಬೋದು, ಭಗವಂತ ಅಷ್ಟು ಅನುಕೂಲ ಮಾಡ್ಕೊಡ್ತಾನೆ. ನೋಡಿ, ಅಣ್ಣನ ಮನೆಗೆ ಅಗ್ನಿಮೂಲೆ ಸ್ಟೇರ್ ಕೇಸ್ ಬಂತು, ಓಕೆ, ಇವ್ರ ಮೇಲೆ ಹೋಗೋದಕ್ಕೆ. ಮತ್ತೆ ತಮ್ಮನಿಗೆ ವಾಯುವ್ಯದಲ್ಲಿ ಕೊಟ್ಟಿದ್ದೀರಿ. ಸೊ ಅಲ್ಲಿಗೆ ಅವ್ರ ಮನೆಗೆ ವಾಯುವ್ಯ ಬಂತು, ತಮ್ಮನ ಮನೆಗೆ, ಅಣ್ಣನ ಮನೆಗೆ ಅಗ್ನಿಮೂಲೆ ಬಂತು. ಒಬ್ರಿಗೊಬ್ರು ಏನು ನಾಳೆ ದಿನ ಏನು ಮಾತುಕತೆ ಬರೋದೇ ಇಲ್ಲ. ಅವರು ಸ್ಟೇರ್ ಕೇಸ್ ಅವ್ರು ಉಪಯೋಗಿಸ್ತಾರೆ, ಇವ್ರ ಸ್ಟೇರ್ ಕೇಸ್ ಇವ್ರು ಉಪಯೋಗಿಸ್ಕೊಂತಾರೆ. ನೋಡ್ರಿ, ನಾರ್ತ್ ಇಲ್ಲಿ ವಾಯುವ್ಯದಲ್ಲಿ ಒಂದು ವಿಂಡೋ ಕೊಟ್ರಿ, ರೂಮ್ ಒಂದು ವಿಂಡೋ, ಹಾಲ್ಗೆ 2, ಈ ಚಿಕ್ಕದೊಂದು ಪ್ಯಾಸೇಜ್ ಒಂದು 2, ಒಂದು ಡೋರು. ಸೊ ಅಲ್ಲಿಗೆ 1, 2, 3, 4, 5, 6, 7 ವಿಂಡೋ ನಾರ್ತ್ಗೆ ಬಂತು ಅಂದ್ರೆ ತುಂಬ ಚೆನ್ನಾಗಿರ್ತಾರೆ. ನಮ್ಮಂಥವ್ರು ಮಾಡಿಸಿರೋರ್ನ ಅವ್ರು ಇರೋ ತನಕ ನೆನ್ಕೊಂತಾರೆ 100%. ಅವ್ರು ಯಾವಾಗ ಚೆನ್ನಾಗಿರ್ತಾರೆ ಅದರ ಆವಾಗ ನಮಗೂ ಅದರಿಂದ ಪಾಸಿಟಿವ್ ಎನರ್ಜಿ ಬಂದೇ ಬರುತ್ತೆ. ನೆಕ್ಸ್ಟ್ ನಾವು ಇನ್ನೊಂದು ಏನಪ್ಪ ಜ್ಞಾಪಕದಲ್ಲಿ ಇಟ್ಕೊಬೇಕು ಅಂದ್ರೆ, ಈಗ 15-20 ವರ್ಷಕ್ಕಿಂತ ಹಳೇ ಬಿಲ್ಡಿಂಗ್, ಹಳೇ ಮನೆ ಆದರೆ 1.5 ಅಡಿ ಗೋಡೆ ಹಾಕಿರ್ತಾರೆ ಆಚೆ ಪೂರ್ತಿ. ನೋಡಿ, ಇಲ್ಲಿ ನಾವು ಡಿವೈಡ್ ಮಾಡಿಸಿದಾಗ ಈ ಕಡೆ ಅಂದ್ರೆ ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ತಮ್ಮನ್ನ ಯಾವ್ದು ತಗೊಂಡಿರ್ತಾನೆ ಆ ಪೋರ್ಷನ್ಗೆ ನೋಡ್ರಿ, ಇಲ್ಲಿ 1.5 ಅಡಿ ಜಾಗ, 1.5 ಅಡಿ ಗೋಡೆ ಬಂತು.
ನಾವು ಇದನ್ನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ಸೌತಲ್ಲಿ ಈಗೆಲ್ಲ ಏನಾಗಿದೆ, 6 ಅಂಗ್ಲ 9 ಅಂಗ್ಲ ಆಗ್ತಾ ಇದ್ದಾರೆ. ಸೊ ಇಲ್ಲಿ 1.5 ಅಡಿ ಬಂದ ಮೇಲೆ ಇಲ್ಲಿ 1.5 ಅಡಿ ಗೋಡೆ ಬರಲೇಬೇಕು. ಏನಕ್ಕೆ ಅಂದರೆ ನಾರ್ತ್ ಭಾರ ಬಿತ್ತು, ನಾರ್ತ್ ಗೋಡೆ ದಪ್ಪ ಇರುತ್ತೆ, ಆವಾಗ ಸೌತ್ ಗೋಡೆ ದಪ್ಪ ತೊಗೊಳ್ಳೇಬೇಕು. ನೋಡ್ರಿ, is to west north ಈ ಟೋಟಲ್ 1.5 ಅಡಿ ಗೋಡೆ ಇದ್ದಾಗ ಸೌತ್ ಹೊಸ್ದಾಗಿ ಹಾಕೋವಾಗ ಏನು ಮಾಡ್ತಾರೆ, ಬರೀ 6 ಅಂಗ್ಲ ಹಾಕ್ತಾರೆ, ಇಲ್ಲಾಂದ್ರೆ 9 ಅಂಗ್ಲ ಹಾಕ್ತಾರೆ. ಹಂಗೆ ಹಾಕ್ಬೇಡಿ, ಇದು ನಮಗೆ 1.5 ಅಡಿ ಬರಲೇಬೇಕು. ಮತ್ತೆ ನೋಡ್ರಿ, ಇಲ್ಲಿ ಅಣ್ಣಂದು 1.5 ಅಡಿ ಗೋಡೆ ಇರುತ್ತೆ, ಈ ಕಡೆ 1.5 ಅಡಿ ಗೋಡೆ, ಈ ಕಡೆ 1.5 ಗೋಡೆ. ಇಲ್ಲಿ 1.5 ಅಡಿ ಗೋಡೆ ಬೇಕಾಗಲ್ಲ. ಏನಕ್ಕೆ ಅಂದರೆ ನಾರ್ತ್ ನಮಗೆ ಗೋಡೆ ತೂಕ ಕಡಿಮೆ ಇರಬೇಕು. ಹಾಗಾಗಿ ಇಲ್ಲಿ ಬೇಕಾದ್ರೆ 6 ಅಂಗ್ಲದು ಇಲ್ಲ 9 ಅಂಗ್ಲದ ಗೋಡೆ ಕಟ್ಕೊಬೋದು. ಈ ರೀತಿ ಮಾಡ್ಕೊಂಡಾಗ ನೀವು ಅಣ್ಣ ತಮ್ಮಂದ್ರು ಡಿವೈಡ್ ಮಾಡ್ಕೊಂಡಾಗ ಅಣ್ಣನೂ ಚೆನ್ನಾಗಿರ್ತಾನೆ, ತಮ್ಮನೂ ಚೆನ್ನಾಗಿರ್ತಾರೆ. ಇಬ್ಬರು ಚೆನ್ನಾಗಿದ್ದಾಗ ತಂದೆ ತಾಯಿಗೂ ಒಂದು ಖುಷಿ ಆಗ್ತದೆ. ಮತ್ತು ಸಂಪು ನೋಡ್ರಿ, ತಮ್ಮಗೆ ಇಲ್ಲಿ ಸಪ್ರೇಟ್ ಸಂಪು ಬರುತ್ತೆ, ಅಣ್ಣ ಆದವ್ರಿಗೆ ಇಲ್ಲಿ ಸಪ್ರೇಟ್ ಸಂಪು. ಬೇಕಿದ್ರೆ ಒಂದೇ ಸಂಪಲ್ಲಿ ಇಬ್ಬರು ಉಪಯೋಗಿಸ್ಕೊಬೋದು. ಅಂದರೆ ಟೋಟಲ್ ಎರಡೂ ಮನೆಗೆ ಈಶಾನ್ಯ ಬಂದಾಗ ಅಣ್ಣ ಅದನ್ನು ಇದೇ ಸಂಪು ಬೇಕಾದ್ರೆ ಉಪಯೋಗಿಸ್ಬೋದು. ಆದರೆ ಅಣ್ಣನಿಗೆ ಈಶಾನ್ಯದಲ್ಲಿ ಬಂದಿರತಕ್ಕಂಥ ಸಂಪು ತಮ್ಮ ಉಪಯೋಗಿಸ್ಬಾರ್ದು. ಏನಕ್ಕೆ ಅಂದರೆ ಈ ಮನೆಗಿರೋರಿಗೆ ಇದು ಅಗ್ನಿಮೂಲೆ ಆಗುತ್ತೆ. ಹಂಗಾಗಿ ಮಾಡ್ಕೊಂಡ್ರೆ ಇಬ್ಬರು ಸಪ್ರೇಟ್ ಸಪ್ರೇಟ್ ಮಾಡ್ಕೊಬೇಕು. ಈ ಮನೆಗೆ ಈಶಾನ್ಯದಲ್ಲಿ, ಸೌತಲ್ಲಿರ್ತಕ್ಕಂಥ ಮನೆಗೆ ಈಶಾನ್ಯದಲ್ಲಿ ಉಪಯೋಗಿಸ್ಕೊಂಡ್ರೆ ಅವಾಗ ಸಂಪು ಕೂಡ ಈಶಾನ್ಯದಲ್ಲೇ ಇರುತ್ತೆ ಅವ್ರ ಮನೆಗೆ. ಮತ್ತು ಫಿಟ್ ಎಲ್ಲಿ ಬರಬೇಕಪ್ಪ ಅಂದರೆ ನೋಡ್ರಿ, ಉತ್ತರ ಪೂರ್ತಿ ಪೋರ್ಟಿಕ ಬಿಟ್ಬಿಡಿ, ಮನೆ ಆಚೆ ಪಾರಿಂದ ಮನೆ ಆಚೆ ಪಾರು. ಫಸ್ಟ್ ಆಫ್ ಆಲ್ ಮನೆ ಸ್ಕ್ವೇರ್ ಆಗಿದ್ರೆ ಮಾತ್ರ ಫಿಟ್ ಮಾರ್ಕಿಂಗ್ ಬರೋದು. ದೇವಮೂಲೆ ಕಟ್ ಮಾಡ್ಕೊಂಡು ಪಾರ್ಕಿಂಗ್ ಎಲ್ಲ ಮಾಡ್ಕೊಂಡ್ರೆ ಅದಕ್ಕೆ ಫಿಟ್ ಕೊಡೋಕ್ಕಾಗಲ್ಲ. ಮನೆ ಸ್ಕ್ವೇರ್ ಇದ್ದಾಗ ಮಾತ್ರ ಪೋರ್ಟಿಕ ಬಿಟ್ಬಿಡಿ, ಉತ್ತರದಕ್ಕನ ಇರಲಿ ಪೋರ್ಟಿಕ ಮತ್ತು ಪೂರ್ವಕನ ಇರಲಿ, ಪೋರ್ಟಿಕ ಬಿಟ್ಟು ಮನೆ ಆಚೆ ಪಾರಿಂದ ಮನೆ ಆಚೆ ಪಾರ. ಈ ಪೂರ್ವದಿಂದ ಪಶ್ಚಿಮಕ್ಕೆ 30 ಅಡಿ ಇದೆ ಅಂತ ಇಟ್ಕೊಳ್ಳಿ ಮನೆ. ಪೋರ್ಟಿಕ ಬಿಟ್ಟು 30 ಅಡಿಯಲ್ಲಿ ಅರ್ಧ ಅರ್ಧ ಅಂದರೆ ಇಲ್ಲಿ ಫಿಟ್ ಬರಬೇಕು. ಇಲ್ಲ ಸರ್ ನಾವು ಒಳಗಡೆ ಮಾಡಲ್ಲ ಆಚೆ ಮಾಡ್ತೀರಿ ಅಂದರೆ ರೋಡಲ್ಲಿ ಮಾಡ್ತಾರೆ ಕೆಲವರು. ಸೇಮ್ ಈ ಟೋಟಲ್ ಮೆಜರ್ಮೆಂಟಲ್ಲಿ ಅರ್ಧ ಮಾಡಿ ಈ ಪೈಪ್ಲೈನ್ ಇಲ್ಲಿಂದ ಹಿಂಗೆ ಕ್ರಾಸಾಗಿ ತೊಗೊಂಡೋಗ್ಬಿಡ್ತಾರೆ. ಹಂಗೆ ತೊಗೊಂಡೋಗ್ಬಾರ್ದು. ಇಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಚೇಂಬರ್ ಮಾಡಿ ಈ ಜಾಗದಿಂದನೇ ಆಚೆ ಹೋಗಬೇಕು, ಇಲ್ಲಿ ಉತ್ತರ ಮಧ್ಯಭಾಗದಿಂದ. ಅದೇ ರೀತಿ ನೋಡು, ಅಣ್ಣ ಅವ್ರಿಗೆ ಅಷ್ಟೇ, ಈ ಕಡೆ ಬಂದಿರೋ ಮನೆಗೂ ಅಷ್ಟೇ ಉತ್ತರ ಮಧ್ಯಭಾಗದಲ್ಲಿ ಮಾಡಬೇಕು. ಸರ್ ಇಲ್ಲ ನನಗಿಲ್ಲಿ ಜಾಗ ಇಲ್ಲ ಅಂದಾಗ ಪೂರ್ವ ಮಧ್ಯಭಾಗ ಆಚೆ ಪಾರ ಅಗ್ನಿಮೂಲೆಯಿಂದ ಈಶಾನ್ಯಕ್ಕೆ ಮೆಜರ್ಮೆಂಟ್ ತೊಗೊಂಡು ಎಷ್ಟು ಬರುತ್ತೆ ಅದರಲ್ಲಿ ಪೂರ್ವ ಮಧ್ಯಭಾಗ ತೊಗೊಬೇಕು. ಆಚೆ ತೊಗೊಂಡೋಗಿದ್ರೆ ಈ ಥರ ತೊಗೊಬೋದು. ಮತ್ತು ಇಲ್ಲಿಂದ ಹಿಂಗೆ ಕ್ರಾಸಾಗಿ ತೊಗೊಂಡಂಗಿಲ್ಲ ಪೈಪ್ಲೈನು, ಇಲ್ಲಿಗೆ ಬಂದು ಇಲ್ಲೊಂದು ಚೇಂಬರ್ ಮಾಡಿ ಪೂರ್ವ ಮಧ್ಯಭಾಗದಿಂದ ಈ ಥರ ಆಚೆ ಹೋಗಬೇಕು. ಆಗ ನಿಮಗೆ ಫಿಟ್ ಕರೆಕ್ಟಾಗಿ ಅದು ಎಲ್ಲಿ ಬರಬೇಕೋ ಅಲ್ಲೇ ಇರುತ್ತೆ.
ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾವು ಇವಾಗ ಇಲ್ಲಿ ಓಪನ್ ಮಾಡಿ ಮತ್ತು ಪಶ್ಚಿಮ ಪೂರ್ವ ಎರಡು ಓಪನ್ ಮಾಡಿರ್ತೀರಿ, ಎರಡು ಕಡೆಯಿಂದ ಗಾಳಿ ಒಳಗಡೆ ಬರುತ್ತೆ. ಮೇಲೆ ಮೋಡ್ ಆಗೇ ಇರಲಿ, ಅದನ್ನು ತೆಗಿಯೋಕೆ ಹೋಗ್ಬಿಡಿ, ನಮ್ಗೆ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಇಷ್ಟೇ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಮನೆ ಆಗಲಿ ಪೂರ್ವದಿಂದ ಗಾಳಿ ಬಂತು ಅಂದರೆ ಅವರು ಏಳಿಗೆ ತುಂಬ ಚೆನ್ನಾಗಾಗ್ತಾರೆ, ಆರೋಗ್ಯ ಚೆನ್ನಾಗಿರುತ್ತೆ. ಉತ್ತರದಿಂದ ಗಾಳಿ ಬಂತು ಅಂದರೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರ್ತಾರೆ. ಇಷ್ಟನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈ ಮೋಲ್ಡ್ ಬೇಕಾದ್ರೆ ಹಾಗೆ ಉಪಯೋಗಿಸ್ಕೊಬೋದು, ಬಟ್ ಇಲ್ಲಿ 6 ಅಡಿ ಗೋಡೆ ಓಪನ್ ಮಾಡಿ, ಇಲ್ಲ 6 ಅಡಿ ಗೋಡೆ ಓಪನ್ ಮಾಡಿ, ಗ್ರಿಲ್ ವರ್ಕು, ಇಲ್ಲೊಂದು ಗೇಟು ಗ್ರಿಲ್ದು, ಇಲ್ಲೊಂದು ವಿಂಡೋ ಗ್ರಿಲ್ಲು, ಗಾಳಿ ಬೆಳಕು ಒಳಗಡೆ ಬಂದ ತಕ್ಷಣ ಈ ಸೌತಲ್ಲಿರೋಂಥ ಮನೆಗೆ ನಾರ್ತಿಂದ ಒಳಗಡೆ ಗಾಳಿ ಬರೋಕ್ಕೆ ಅನುಕೂಲ ಆಗುತ್ತೆ. ಆಗ ಅಣ್ಣನೂ ಚೆನ್ನಾಗಿರ್ತಾನೆ, ತಮ್ಮನೂ ಚೆನ್ನಾಗಿರ್ತಾನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರ್ಯಾರು ಈಗ ಜೈಂಟ್ ಮಾಡಿ ಕಟ್ಕೊಂಡಿರೋಂಥ ಮನೆಯೇ ಜಾಸ್ತಿ, ನಾನು ಆಗಲೇ ಹೇಳ್ದಂಗೆ 99.99% ಜೈಂಟ್ ಮಾಡಿ ಕಟ್ಕೊಂಡಿದ್ದೀರಾ. ಅಣ್ಣ ಆದವ್ರಿಗೆ ಎಫೆಕ್ಟ್ ಬೀಳ್ತಾ ಇರುತ್ತೆ. ಈ ರೀತಿ ನೀವು ಒಂದು 6 ಅಡಿ ಜಾಗ ಬಿಟ್ಟು ಗೋಡೆ ಎಲ್ಲ ಹೊಡಿಬೇಕಾಗುತ್ತೆ, ನಾನು ಇಲ್ಲ ಅಂತ ಹೇಳಿಲ್ಲ, ನಿಮಗೆ ಪಕ್ಕ ರಿಸಲ್ಟ್ ಬರುತ್ತೆ. ಹೊಸ ಮನೆ ಕಟ್ಟೋದಕ್ಕೆ ಖರ್ಚಿರುತ್ತೆ. ಇಲ್ಲ ಇನ್ನು ಕೆಲವ್ರು ಏನು ಹೇಳ್ತಾರೆ ಅಂದರೆ ಹೊಸ ಮನೆಗೆ ಹೋಗ್ಬಿಡ್ತೀರಿ ಸರ್ ಅಂತ. ನಾರ್ತ್ ಯಾರಿಗೆ ಬ್ಲಾಕ್ ಆಗಿರುತ್ತೆ ಅವ್ರು ಹೊಸ ಮನೆ ಕಟ್ಟೋ ಯೋಗನೇ ಇರೋದಿಲ್ಲ, ಅವ್ರಿಗೆ ಅಷ್ಟು ಅನುಕೂಲನೇ ಆಗಲ್ಲ. ನಾವು ಫಸ್ಟ್ ಯಾರಿಗಾದ್ರೂ ಪ್ಲ್ಯಾನ್ ಕೊಡಬೇಕಾದ್ರೆ, ಒಂದು ಪ್ರಾಜೆಕ್ಟ್ ಕೈ ಎತ್ಕೊಬೇಕಾದ್ರೆ ಫಸ್ಟ್ ನಾವು ಹೋಗಿ ಅವ್ರ ಮನೆ ನೋಡ್ತೀರಿ. ಏನಕ್ಕೆಪ್ಪ ಅಂದರೆ ಉತ್ತರದಿಂದ ಅವ್ರ ಮನೆ ಗಾಳಿ ಬೆಳಕು ಬರ್ತಾ ಇದ್ರೆ ಆ ಬಿಲ್ಡಿಂಗ್ನ ನಮ್ಮ ಹ್ಯಾಂಡ್ ಅವ್ರು ತೊಗೊಂತೀರಿ. ಉತ್ತರದಿಂದ ಬಂದಿಲ್ಲ ಅಂದರೆ ನಾವು ಅವ್ರಿಗೆ ಹೇಳ್ತೀರಿ, ಸರ್ ಈ ಮನೇಲಿದ್ರೆ ನೀವು ಮನೆ ಕಟ್ಟೋ ಯೋಗ ಇರೋದಿಲ್ಲ, ಆ ಕೆಪಾಸಿಟಿ ನಿಮಗೆ ಭಗವಂತ ಕೊಡೋದಿಲ್ಲ, ಉತ್ತರದಿಂದ ಗಾಳಿ ಬೆಳಕು ಬಂದರೆ ಮಾತ್ರ ಅಂತೇಳಿ ಅವ್ರನ್ನ ನಾರ್ತು ಇಷ್ಟು ಕಾರ್ನರ್ ಎರಡೂ ಕಡೆಯಿಂದ ಗಾಳಿ ಬೆಳಕು ಬರೋ ಅಂಥ ಮನೆಗೆ ಫಸ್ಟು ಶಿಫ್ಟ್ ಮಾಡಿಸಿ ಆಮೇಲೆ ಮನೆ ಕೆಲಸ ಹಿಡಿಯೋಕೆ ಹೇಳ್ತೀರಿ. ಇಷ್ಟು ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಈ ಥರ ಯಾರಾದರೂ ಅಣ್ತಮ್ಮಂದರು ಮನೆ ಕಟ್ಟಿ ಮನೆ ಒಂದೇ ಜೈಂಟ್ ಮನೇಲಿ ಸುಮಾರು ಜನ ಇದ್ದಾರೆ, ಅವ್ರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ. ಅವರು ಆಗ ಒಂದು ಐಡಿಯಾ ಬರುತ್ತೆ, ಹೌದಲ್ವಾ ನಾವು ಪ್ರಾಬ್ಲಮಲ್ಲಿ ಇದ್ದೀರಿ ಅಂತ ಅವ್ರಿಗೆ 100% ಅನಿಸುತ್ತೆ. ಆವಾಗ ಡಿವೈಡ್ ಮಾಡ್ಕೊಂಡು ಅದನ್ನು ಏನು ಕಟ್ ಮಾಡ್ಕೊಂಡಾಗ 100% ಅವ್ರು ಚೆನ್ನಾಗಿರ್ತಾರೆ. ಅವ್ರು ಚೆನ್ನಾಗಿದ್ರೆ ಅದರಲ್ಲಿ ನಿಮಗೂ ಪಾಸಿಟಿವ್ ಎನರ್ಜಿ ಒಂದು ಸ್ವಲ್ಪ ಬರುತ್ತೆ, ಭಗವಂತ ಕೊಡ್ತಾನೆ, ಒಂದು ಒಳ್ಳೆ ವಿಷಯನ ಶೇರ್ ಮಾಡಿದೀಯ ಅಂತ. ನಿಮಗೊಂದು ಚೂರು ಪಾಸಿಟಿವ್ ಬಂದರೆ ಭಗವಂತ ಅದರಲ್ಲಿ ನನಗೂ ಕೊಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಬಾರಿ ಸಿಗೋಣ. ನಮಸ್ಕಾರ.